ಕಮ್ಮಿ ಅಂದ್ರೆ ಮೂರ್ ಸಾವಿರ ಮೂರುವರೆ ಸಾವಿರ Sites ಗಳಿದೆ. ಹದಿನೈದು ಹದಿನೈದು ಲಕ್ಷ ಅಂದ್ರೆ ನಾನೂರ ಐವತ್ತು ಕೋಟಿಯನ್ನ ಫ್ರಾಡ್ ಮಾಡಿದ್ದಾರೆ ಇವರು. ನಾನು ಪ್ರತಿ ಸಲ ಸೈಟ್ ಅನ್ನ ತಗೊಳ್ಳುವಾಗ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ನೀವು ಸೈಟ್ ಅನ್ನ ತಗೊಳ್ಳುವಾಗ ಸಂಬಂಧಪಟ್ಟ ನಿಮ್ಮ ಹತ್ತಿರದ ವಕೀಲರನ್ನ ಸಂಪರ್ಕ ಮಾಡಿ. ಲೀಗಲ್ ಅನ್ನ ತಗೊಳ್ಳಿಲ್ಲ ಅಂದ್ರೆ ನೀವು ಸೈಟೇ ತಗೊಳ್ಬೇಡಿ ಅಂತ. ಗೋಮಾಳ ಜಾಗ ಇದೆ, ಸರ್ಕಾರಿ ಜಾಗ ಇದೆ, ರಾಜಕಾಲುವೆ ಇದೆ, Sc Land ಗಳಿದೆ, ಎಲ್ಲ ಸೇರ್ಸ್ಕೊಂಡು ಏನ್ ಮಾಡಿದ್ದಾರೆ, ಒಂದೇ ಸಲ ಹಾಕ್ಬಿಟ್ಟು ಮಾರಾಟ ಮಾಡ್ಬಿಟ್ಟವ್ರೆ.
ಗೋಮಾಳ ಜಾಗ ಇದೆ, ಸರ್ಕಾರಿ ಜಾಗ ಇದೆ, ರಾಜಕಾಲುವೆ ಇದೆ, Sc Land ಗಳಿದೆ, ಎಲ್ಲ ಸೇರ್ಸ್ಕೊಂಡು ಏನ್ ಮಾಡಿದ್ದಾರೆ, ಒಂದೇ ಸಲ
ಈಗ ನಮ್ಮಲ್ಲಿ ಏನಾಗಿದೆ, ನಮ್ಮಲ್ಲೇ ನಲವತ್ತೊಂಬತ್ತು ಐವತ್ತು ಜನ ತಗೊಂಡಿರೋದು ಆಲ್ರೆಡಿ. ಈಗ ಓನರೇ ಇಲ್ಲ. ಪಾಪ ಕೆಲ್ಸಕ್ಕೆ ಹೋಗೋರು ತಗೊಂಡವ್ರು ಈ ತರ ದೌರ್ಜನ್ಯ ಮಾಡಿದ್ರೆ ಎಲ್ಲಿ ಯಾರು ಕೇರ್ ಮಾಡ್ತಾರೆ? ಪಾಪ ಎದುರ್ಕೊಂಡು ಹೋಗ್ತಾರೆ. ಸ್ನೇಹಿತರೆ ನಮಸ್ತೆ. ನೋಡಿ, ಇದು ನಮ್ಮ ಬೆಂಗಳೂರು ಗ್ರಾಮಾಂತರ ತಾವರೆಕೆರೆನಲ್ಲಿ ಇರುವಂತದ್ದು ಜಾಗ ಇದು ಲೇಔಟ್. ಒಂದ್ ಸ್ವಲ್ಪ ಜಾಗ ತೋರ್ಸಪ್ಪ ಜನಗಳಿಗೆ. ನಾನು ಸಾರ್ವಜನಿಕರಲ್ಲಿ ಸೈಟ್ ತಗೊಳ್ಳೋರಲ್ಲಿ ಬಾಯ್ ಬಾಯ್ ಬಡಿತಾ ಇರ್ತೀನಿ. ನೋಡಿ, ಇದು ಕಮ್ಮಿ ಅಂದ್ರೆ ನೂರು ನೂರ ಐವತ್ತು ಎಕರೆನಲ್ಲಿ ಜಾ ಇದು ಲೇಔಟ್ ಮಾಡಿರೋದು. ಕಮ್ಮಿ ಅಂದ್ರೆ ಮೂರ್ ಸಾವಿರ ಮೂರುವರೆ ಸಾವಿರ Sites ಗಳಿದೆ. ಹದಿನೈದು ಹದಿನೈದು ಲಕ್ಷ ಅಂದ್ರೆ ನಾನೂರ ಐವತ್ತು ಕೋಟಿಯನ್ನ ಫ್ರಾಡ್ ಮಾಡಿದ್ದಾರೆ ಇವರು. ಆ ನಾನು ಪ್ರತಿ ಸಲ ಸೈಟ್ ಅನ್ನ ತಗೊಳ್ಳುವಾಗ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ನೀವು ಸೈಟ್ ಅನ್ನ ತಗೊಳ್ಳುವಾಗ ಸಂಬಂಧಪಟ್ಟ ನಿಮ್ಮ ಹತ್ತಿರದ ವಕೀಲರನ್ನ ಸಂಪರ್ಕ ಮಾಡಿ. ಲೀಗಲ್ ಅನ್ನ ತಗೊಳ್ಳಿಲ್ಲ ಅಂದ್ರೆ ನೀವು ಸೈಟೇ ತಗೊಳ್ಬೇಡಿ ಅಂತ. ನೋಡಿ, ಎಂಟೇರ್ ಇದ್ರಲ್ಲಿ ಏನಾಗಿದೆ ಅಂದ್ರೆ ಒಳಗಡೆ ಗೋಮಾಳ ಜಾಗ ಇದೆ, ಸರ್ಕಾರಿ ಜಾಗ ಇದೆ, ರಾಜಕಾಲುವೆ ಇದೆ, Sc Land ಗಳಿದೆ, ಎಲ್ಲ ಸೇರ್ಸ್ಕೊಂಡು ಏನ್ ಮಾಡಿದ್ದಾರೆ, ಒಂದೇ ಸಲ ಹಾಕ್ಬಿಟ್ಟು ಮಾರಾಟ ಮಾಡ್ಬಿಟ್ಟವ್ರೆ. ಈಗ ನಮ್ಮಲ್ಲಿ ಏನಾಗಿದೆ, ನಮ್ಮಲ್ಲೇ ನಲವತ್ತೊಂಬತ್ತು ಐವತ್ತು ಜನ ತಗೊಂಡಿರೋದು ಆಲ್ರೆಡಿ. ಈಗ ಓನರೇ ಇಲ್ಲ. ಈಗ ತಗೊಂಡಿದ್ದಾರೆ Sites ಎಲ್ಲ ತಗೊಂಡಿದ್ದಾರೆ ನಮ್ಮವರು. ಈಗ ಓನರ್ ನಂಬರು ಸ್ವಿಚ್ ಆಫ್ ಆಗ್ಬಿಟ್ಟಿದೆ. ಇಲ್ಲಿ ಬಂದ್ರೆ ಇಲ್ಲಿ ಗೇಟ್ ಅಲ್ಲಿ ಕಾಂಪೌಂಡ್ ಹಾಕೊಂಡಿದ್ದಾರೆ, ಮುಂದೆ ಕಾಂಪೌಂಡ್ ಹಾಕೊಂಡು ಗೇಟ್ ಇದು ಮಾಡ್ಕೊಂಡಿದ್ದಾರೆ. ನಾವೊಂದ್ ಇದಕ್ಕೆ ಒಳಗ್ ಬಿಟ್ರೆ ಆಯ್ತು. ಬೇರೆಯವ್ರು ಬಂದ್ರೆ ಏನ್ ಮಾಡಿದ್ರು ವಾಚ್ಮನ್ ಇಟ್ಟಿದ್ದಾರೆ, ಒಳಗೆ ಬಿಡೋದಿಲ್ಲ, ಕಾಂಪೌಂಡ್ ಒಳಗ್ ಬಿಡ್ತಾ ಇಲ್ಲ. ಸಾರ್ವಜನಿಕರು ಪಾಪ ಕೆಲ್ಸಕ್ಕೆ ಹೋಗೋರು ತಗೊಂಡವ್ರು ಈ ತರ ದೌರ್ಜನ್ಯ ಮಾಡಿದ್ರೆ ಎಲ್ಲಿ ಯಾರು ಕೇರ್ ಮಾಡ್ತಾರೆ? ಪಾಪ ಎದುರ್ಕೊಂಡು ಹೋಗ್ತಾರೆ. ಸರ್ವೆ ಸ್ಕೆಚ್ ಇರಲ್ಲ, ಪೋಡಿ ಆಗಿರಲ್ಲ, ದುರಸ್ತಿರಲ್ಲ, ಆ ಕನ್ವರ್ಷನ್ ಆಗಿರಲ್ಲ, ಏನೇನೋ ಹಲ್ಕ ಕೆಲ್ಸಗಳನ್ನ ಮಾಡಿ ಪಾಪ ಜನಗಳಿಗೆ ಅನ್ಯಾಯವನ್ನ ಮಾಡಿ ಮೋಸಗಳನ್ನ ಮಾಡ್ತಾರೆ. ದಯಮಾಡಿ ನೋಡಿ, ಎಷ್ಟು ದೊಡ್ಡ ಲೇಔಟ್ ಅಂದ್ರೆ ಇದು ನೂರ್ ನೂರೈವತ್ತು ಎಕರೆನಲ್ಲಿ ಮಾಡಿರೋದು ಲೇಔಟ್. ನೋಡಿ, ಇದಿನ್ನೂ ಅಷ್ಟು ದೂರ ಹೋಗುತ್ತೆ ಜಾಗ.
ಅಲ್ಲಿ ಗಂಟ ಹೋಗುತ್ತೆ, ಇನ್ನು ಅಲ್ಲಿ ಅಷ್ಟು ದೂರ ಅಷ್ಟು ಕಾಂಪೌಂಡ್ ಬರುತ್ತೆ ಹತ್ತತ್ರ. ಇಲ್ಲಿ ಹಣೆ ಬರ ಏನಾಗಿದೆ ಅಂದ್ರೆ ನಲವತ್ತು ಎಕರೆ ಗೋಮಾಳ ಜಾಗ ಇದೆ, ನಲವತ್ತು ಎಕರೆ ಗೋಮಾಳ ಜಾಗನೇ ತೋರಿಸ್ತಿದೆ. ಹಾಗಾಗಿ ಸ್ನೇಹಿತರೆ, ದಯಮಾಡಿ ಸಾರ್ವಜನಿಕರಲ್ಲಿ, ಕರ್ನಾಟಕದ ಜನತೆಯಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ಳೋದು ಏನಂದ್ರೆ, ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿದ ದುಡ್ಡನ್ನ ಯಾವುದೋ Real estate ಏಜೆನ್ಸಿ ಮತ್ತು ಡೆವಲಪರ್ಸ್ಗೆ ಕೊಟ್ಟು ಮೋಸ ಅಂತೂ ಹೋಗ್ಬೇಡಿ. ಇದು ತಾವರೆಕೆರೆ ಮೇಟಿಪಾಳ್ಯ ಅಂತ, ಮೇಟಿಪಾಳ್ಯ ಊರು ಹತ್ತತ್ರ ಮೂರು ಸಾವಿರ ಜನಕ್ಕೆ ಮೋಸ ಮಾಡಿರೋದು. ಹದಿನೈದು ಲಕ್ಷ ಇಂಟು ಮೂರು ಸಾವಿರ ಅಂದ್ರೆ ನಾನ್ನೂರೈವತ್ತು ಕೋಟಿ ಆಯ್ತು. ಎಲ್ಲಿ ಹೋಗ್ಬೇಕು ಸಂಪಾದನೆ ಮಾಡಕ್ ಅವರು? ಕೇಳಿದ್ರೆ ರೌಡಿಸಮು. ಏ ಅಲ್ಲೇ ನಿಂತವ್ರೆ, ಏನೋ ನಾವು ಬಂದಿದ್ದಕ್ಕೆ ಏನೋ ನಮ್ಮ ನಮ್ಮ ಶಕ್ತಿಯುತವಾಗಿ ನಾವು ಬರ್ತೀವಿ, ರೌಡಿಸಮ್ ಅಲ್ಲಿ ಒಳಗ್ ಬಿಡಲ್ಲ ಯಾರವರೆಲ್ಲ. ಹಂಗಾಗಿ ಸಾರ್ವಜನಿಕರು ದಯಮಾಡಿ ಏನೇ ಸೈಟ್ ತಗೋಬೇಕು, ನಿಮ್ಮ ಹತ್ರ ಇರೋ ಬಂಡವಾಳವನ್ನ ಒಂದ್ ಕಡೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅಂದ್ರೆ ಭಾರಿ ಯೋಚನೆಯನ್ನ ಮಾಡಿ, ಲೀಗಲ್ ಅವೇರ್ನೆಸ್ ಅನ್ನು ತಗೊಂಡು ಲೀಗಲ್ ಚೆಕ್ ಮಾಡಿಸ್ತಲೇ ಮಾತ್ರ ಸೈಟ್ಗಳನ್ನ ತಗೊಳ್ಳೇಬೇಡಿ ಸ್ನೇಹಿತರೆ. Thank you ಸ್ನೇಹಿತರೆ, ನಮಸ್ತೆ. ನೋಡಿ, ಇದು ನಮ್ಮ ಬೆಂಗಳೂರು ಗ್ರಾಮಾಂತರ ತಾವರೆಕೆರೆನಲ್ಲಿ ಇರುವಂತದ್ದು ಜಾಗ ಇದು ಲೇಔಟ್. ಒಂದ್ ಸ್ವಲ್ಪ ಜಾಗ ತೋರ್ಸಪ್ಪ ಜನಗಳಿಗೆ. ನಾನು ಸಾರ್ವಜನಿಕರಲ್ಲಿ ಸೈಟ್ ತಗೊಳ್ಳೋರಲ್ಲಿ ಬಾಯ್ ಬಾಯ್ ಬಡಿತಾ ಇರ್ತೀನಿ. ನೋಡಿ, ಇದು ಕಮ್ಮಿ ಅಂದ್ರೆ ನೂರು ನೂರ ಐವತ್ತು ಎಕರೆನಲ್ಲಿ ಜಾ ಇದು ಲೇಔಟ್ ಮಾಡಿರೋದು. ಕಮ್ಮಿ ಅಂದ್ರೆ ಮೂರ್ ಸಾವಿರ ಮೂರುವರೆ ಸಾವಿರ ಸೈಟ್ಸ್ಗಳಿದೆ. ಹದಿನೈದು ಹದಿನೈದು ಲಕ್ಷ ಅಂದ್ರೆ ನಾನೂರ ಐವತ್ತು ಕೋಟಿಯನ್ನ ಫ್ರಾಡ್ ಮಾಡಿದ್ದಾರೆ ಇವರು. ಆ ನಾನು ಪ್ರತಿ ಸಲ ಸೈಟ್ ಅನ್ನ ತಗೊಳ್ಳುವಾಗ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ನೀವು ಸೈಟ್ ಅನ್ನ ತಗೊಳ್ಳುವಾಗ ಸಂಬಂಧಪಟ್ಟ ನಿಮ್ಮ ಹತ್ತಿರದ ವಕೀಲರನ್ನ ಸಂಪರ್ಕ ಮಾಡಿ, ಲೀಗಲ್ ಅನ್ನ ತಗೊಳ್ಳಿಲ್ಲ ಅಂದ್ರೆ ನೀವು ಸೈಟೇ ತಗೊಳ್ಬೇಡಿ ಅಂತ. ನೋಡಿ, ಎಂಟೈರ್ ಇದ್ರಲ್ಲಿ ಏನಾಗಿದೆ ಅಂದ್ರೆ ಒಳಗಡೆ ಗೋಮಾಳ ಜಾಗ ಇದೆ, ಸರ್ಕಾರಿ ಜಾಗ ಇದೆ, ರಾಜಕಾಲುವೆ ಇದೆ, ಎಸ್ ಸಿ ಲ್ಯಾಂಡ್ಗಳಿದೆ, ಎಲ್ಲ ಸೇರ್ಸ್ಕೊಂಡು ಏನ್ ಮಾಡಿದ್ದಾರೆ, ಒಂದೇ ಸಲ ಹಾಕ್ಬಿಟ್ಟು ಮಾರಾಟ ಮಾಡ್ಬಿಟ್ಟವ್ರೆ. ಈಗ ನಮ್ಮಲ್ಲಿ ಏನಾಗಿದೆ, ನಮ್ಮಲ್ಲೇ ನಲವತ್ತೊಂಬತ್ತು ಐವತ್ತು ಜನ ತಗೊಂಡಿರೋದು ಆಲ್ರೆಡಿ. ಈಗ ಓನರೇ ಇಲ್ಲ. ಈಗ ತಗೊಂಡಿದ್ದಾರೆ, Sites ಎಲ್ಲ ತಗೊಂಡಿದ್ದಾರೆ ನಮ್ಮವರು. ಈಗ ಓನರ್ ನಂಬರು ಸ್ವಿಚ್ ಆಫ್ ಆಗ್ಬಿಟ್ಟಿದೆ. ಇಲ್ಲಿ ಬಂದ್ರೆ ಇಲ್ಲಿ ಗೇಟ್ ಅಲ್ಲಿ ಕಾಂಪೌಂಡ್ ಹಾಕೊಂಡಿದ್ದಾರೆ, ಮುಂದೆ ಕಾಂಪೌಂಡ್ ಹಾಕೊಂಡು ಗೇಟ್ ಇದು ಮಾಡ್ಕೊಂಡಿದ್ದಾರೆ. ನಾವೊಂದ್ ಇದಕ್ಕೆ ಒಳಗ್ ಬಿಟ್ರೆ ಆಯ್ತು. ಬೇರೆಯವ್ರು ಬಂದ್ರೆ ಏನ್ ಮಾಡಿದ್ರು, ವಾಚ್ಮನ್ ಇಟ್ಟಿದ್ದಾರೆ, ಒಳಗೆ ಬಿಡೋದಿಲ್ಲ, ಕಾಂಪೌಂಡ್ ಒಳಗ್ ಬಿಡ್ತಾ ಇಲ್ಲ. ಸಾರ್ವಜನಿಕರು ಪಾಪ ಕೆಲ್ಸಕ್ಕೆ ಹೋಗೋರು ತಗೊಂಡವ್ರು ಈ ತರ ದೌರ್ಜನ್ಯ ಮಾಡಿದ್ರೆ ಎಲ್ಲಿ ಯಾರು ಕೇರ್ ಮಾಡ್ತಾರೆ? ಪಾಪ ಎದ್ರುಕೊಂಡು ಹೋಗ್ತಾರೆ. ಸರ್ವೆ ಸ್ಕೆಚ್ ಇರಲ್ಲ, ಪೋಡಿ ಆಗಿರಲ್ಲ, ದುರಸ್ತಿರಲ್ಲ, ಆ ಕನ್ವರ್ಷನ್ ಆಗಿರಲ್ಲ, ಏನೇನೋ ಹಲ್ಕ ಕೆಲ್ಸಗಳನ್ನ ಮಾಡಿ ಪಾಪ ಜನಗಳಿಗೆ ಅನ್ಯಾಯವನ್ನ ಮಾಡಿ ಮೋಸಗಳನ್ನ ಮಾಡ್ತಾರೆ. ದಯಮಾಡಿ ನೋಡಿ, ಎಷ್ಟು ದೊಡ್ಡ ಲೇಔಟ್ ಅಂದ್ರೆ ಇದು ನೂರ್ ನೂರೈವತ್ತು ಎಕರೆನಲ್ಲಿ ಮಾಡಿರೋದು ಲೇಔಟ್. ನೋಡಿ, ಇದಿನ್ನೂ ಅಷ್ಟು ದೂರ ಹೋಗುತ್ತೆ ಜಾಗ.
ಇದು ಅಲ್ಲಿ ಗಂಟ ಹೋಗುತ್ತೆ, ಇನ್ನು ಅಲ್ಲಿ ಅಷ್ಟು ದೂರ ಅಷ್ಟು ಕಾಂಪೌಂಡ್ ಬರುತ್ತೆ ಹತ್ತತ್ರ. ಇಲ್ಲಿ ಹಣೆ ಬರ ಏನಾಗಿದೆ ಅಂದ್ರೆ ನಲವತ್ತು ಎಕರೆ ಗೋಮಾಳ ಜಾಗ ಇದೆ, ನಲವತ್ತು ಎಕರೆ ಗೋಮಾಳ ಜಾಗನೇ ತೋರಿಸ್ತಿದೆ. ಹಾಗಾಗಿ ಸ್ನೇಹಿತರೆ, ದಯಮಾಡಿ ಸಾರ್ವಜನಿಕರಲ್ಲಿ, ಕರ್ನಾಟಕದ ಜನತೆಯಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ಳೋದು ಏನಂದ್ರೆ, ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿದ ದುಡ್ಡನ್ನ ಯಾವುದೋ Real estate ಏಜೆನ್ಸಿ ಮತ್ತು ಡೆವಲಪರ್ಸ್ಗೆ ಕೊಟ್ಟು ಮೋಸ ಅಂತೂ ಹೋಗ್ಬೇಡಿ. ಇದು ತಾವರೆಕೆರೆ ಮೇಟಿಪಾಳ್ಯ ಅಂತ, ಮೇಟಿಪಾಳ್ಯ ಊರು ಹತ್ತತ್ರ ಮೂರು ಸಾವಿರ ಜನಕ್ಕೆ ಮೋಸ ಮಾಡಿರೋದು. ಹದಿನೈದು ಲಕ್ಷ ಇಂಟು ಮೂರು ಸಾವಿರ ಅಂದ್ರೆ ನಾನ್ನೂರೈವತ್ತು ಕೋಟಿ ಆಯ್ತು. ಎಲ್ಲಿ ಹೋಗ್ಬೇಕು ಸಂಪಾದನೆ ಮಾಡಕ್ ಅವರು? ಕೇಳಿದ್ರೆ ರೌಡಿಸಮ್ ಗೇ ಅಲ್ಲೇ ನಿಂತವ್ರೆ. ಏನೋ ನಾವು ಬಂದಿದ್ದಕ್ಕೆ ಏನೋ ನಮ್ಮ ನಮ್ಮ ಶಕ್ತಿಯುತವಾಗಿ ನಾವು ಬರ್ತೀವಿ, ರೌಡಿಸಮ್ ಅಲ್ಲಿ ಒಳಗ್ ಬಿಡಲ್ಲ ಯಾರವರೆಲ್ಲ. ಹಂಗಾಗಿ ಸಾರ್ವಜನಿಕರು ದಯಮಾಡಿ ಏನೇ ಸೈಟ್ ತಗೋಬೇಕು, ನಿಮ್ಮ ಹತ್ರ ಇರೋ ಬಂಡವಾಳವನ್ನ ಒಂದ್ ಕಡೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ರೆ ಭಾರಿ ಯೋಚನೆಯನ್ನ ಮಾಡಿ, ಲೀಗಲ್ ಅವೇರ್ನೆಸ್ ಅನ್ನು ತಗೊಂಡು ಲೀಗಲ್ ಚೆಕ್ ಮಾಡಿಸ್ತಲೇ ಮಾತ್ರ ಸೈಟ್ಗಳನ್ನ ತಗೊಳ್ಳೇಬೇಡಿ ಸ್ನೇಹಿತರೆ. Thank you ಸ್ನೇಹಿತರೆ, ನಮಸ್ತೆ. ನೋಡಿ, ಇದು ನಮ್ಮ ಬೆಂಗಳೂರು ಗ್ರಾಮಾಂತರ ತಾವರೆಕೆರೆನಲ್ಲಿ ಇರುವಂತದ್ದು ಜಾಗ ಇದು ಲೇಔಟ್. ಒಂದ್ ಸ್ವಲ್ಪ ಜಾಗ ತೋರ್ಸಪ್ಪ ಜನಗಳಿಗೆ. ನಾನು ಸಾರ್ವಜನಿಕರಲ್ಲಿ ಸೈಟ್ ತಗೊಳ್ಳೋರಲ್ಲಿ ಬಾಯ್ ಬಾಯ್ ಬಡಿತಾ ಇರ್ತೀನಿ. ನೋಡಿ, ಇದು ಕಮ್ಮಿ ಅಂದ್ರೆ ನೂರು ನೂರ ಐವತ್ತು ಎಕರೆನಲ್ಲಿ ಜಾ ಇದು ಲೇಔಟ್ ಮಾಡಿರೋದು. ಕಮ್ಮಿ ಅಂದ್ರೆ ಮೂರ್ ಸಾವಿರ ಮೂರುವರೆ ಸಾವಿರ ಸೈಟ್ಸ್ಗಳಿದೆ. ಹದಿನೈದು ಹದಿನೈದು ಲಕ್ಷ ಅಂದ್ರೆ ನಾನೂರ ಐವತ್ತು ಕೋಟಿಯನ್ನ ಫ್ರಾಡ್ ಮಾಡಿದ್ದಾರೆ ಇವರು. ಹಾ ನಾನು ಪ್ರತಿ ಸಲ ಸೈಟ್ ಅನ್ನ ತಗೊಳ್ಳುವಾಗ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ನೀವು ಸೈಟ್ ಅನ್ನ ತಗೊಳ್ಳುವಾಗ ಸಂಬಂಧಪಟ್ಟ ನಿಮ್ಮ ಹತ್ತಿರದ ವಕೀಲರನ್ನ ಸಂಪರ್ಕ ಮಾಡಿ, ಲೀಗಲ್ ಅನ್ನ ತಗೊಳ್ಳಿಲ್ಲ ಅಂದ್ರೆ ನೀವು ಸೈಟೇ ತಗೊಳ್ಬೇಡಿ ಅಂತ. ನೋಡಿ, ಎಂಟೈರ್ ಇದ್ರಲ್ಲಿ ಏನಾಗಿದೆ ಅಂದ್ರೆ ಒಳಗಡೆ ಗೋಮಾಳ ಜಾಗ ಇದೆ, ಸರ್ಕಾರಿ ಜಾಗ ಇದೆ, ರಾಜಕಾಲುವೆ ಇದೆ, ಎಸ್ ಸಿ ಲ್ಯಾಂಡ್ಗಳಿದೆ. ಎಲ್ಲ ಸೇರ್ಸ್ಕೊಂಡು ಏನ್ ಮಾಡಿದ್ದಾರೆ, ಒಂದೇ ಸಲ ಹಾಕ್ಬಿಟ್ಟು ಮಾರಾಟ ಮಾಡ್ಬಿಟ್ಟವ್ರೆ. ಈಗ ನಮ್ಮಲ್ಲಿ ಏನಾಗಿದೆ, ನಮ್ಮಲ್ಲೇ ನಲವತ್ತೊಂಬತ್ತು ಐವತ್ತು ಜನ ತಗೊಂಡಿರೋದು ಆಲ್ರೆಡಿ. ಈಗ ಓನರೇ ಇಲ್ಲ. ಈಗ ತಗೊಂಡಿದ್ದಾರೆ, Sites ಎಲ್ಲ ತಗೊಂಡಿದ್ದಾರೆ ನಮ್ಮವರು. ಈಗ ಓನರ್ ನಂಬರು ಸ್ವಿಚ್ ಆಫ್ ಆಗ್ಬಿಟ್ಟಿದೆ.
ಇದುವರೆಗೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.